ಈಗ ದರ್ಶನ್ ಅವರಲ್ಲಿರೋ ಪಾಸಿಟಿವ್ ಗುಣಗಳನ್ನ ಹೇಳ್ತಾ ಹೋದ್ರಿ. ಅವರಿಗೆ ಯಾವ್ದಾದ್ರು ಒಂದು ಗುಣ ನೆಗೆಟಿವ್ ಅಂತ ಅನ್ಸಿದ್ರೆ ಅಂತ ಗುಣ ಏನ್ ನೋಡಿದೀರಾ ನೀವು?
ಎಲ್ಲಾರನು ನನ್ನವರು ಅಂತ ತಪ್ಕೊಂತಾರಲ್ಲ, ಅದೇ ಒಂದು ನೆಗೆಟಿವ್ ಗುಣ ಅವರಲ್ಲಿರೋದು.
ಹ. ಯಾವ ತರ ನೆಗೆಟಿವ್ ಆಗುತ್ತದು?
ಏನು ಮೇಡಮ್, ಈಗ ಎಲ್ಲರೂ ನಂಬ್ತಾರೆ, ಏ ಬಾಚಿನ ಬಾ ಮಗ, ಏ ಬಾರೋ, ಏ ನಾನು ಇದನ್ ಕಣ್ರೋ, ತಲೆ ಕೆಡ್ಸ್ಕೊಂಬಿಟ್ರೋ, ಎಷ್ಟು ಮೂವಿ ಮಾಡ್ತೀರೋ ಮಾಡ್ರೋ, ಎಷ್ಟು ಎಲ್ಲಿ ದಾನ ಧರ್ಮ ಮಾಡ್ತೀರೋ ಹೇಳ್ರೋ, ನಾನು ಬರ್ತೀನಿ ಕಣ್ರೋ, ನಿಮ್ಮ ಸಪೋರ್ಟ್ ಇವಾಗ ನಾನು ನಿಂತ್ಕೊಂತೀನಿ ಅಂತ ಹೇಳಿ ಎಲ್ಲರನ್ನೂ ತಲೆ ಮೇಲೆ ಕೂರ್ಸ್ಕೊಂತಾರೆ.
ಹ್ಮ್.
ಅಲ್ಲಿ ಒಳ್ಳೆಯವ್ರು ಯಾರು, ಕೆಟ್ಟವ್ರು ಯಾರು, ಒಂದು ಅವರು ಏನೋ ಸೋಸಲ್ಲ ಸೋಸಲ್ಲ ಡಿಫ್ರೆನ್ಸಿಯೇಷನ್ ಮಾಡಲ್ಲ, ಏನು ಮಾಡಲ್ಲ, ಎಲ್ಲರೂ ನಮ್ಮವ್ರ ತಪ್ಕೊಂತಾರೆ.
ಡಿಫ್ರೆನ್ಶಿಯೇಟ್ ಮಾಡಿ ನೋಡಕಲ್ಲ. ಹ್ಮ್.
ಆದರೆ ಯಾವ ವ್ಯಕ್ತಿ ಎಲ್ಲಿ ಯಾವಾಗ ಚೂರಿ ಆಗ್ತಾನೆ ಅಂತ ಅವ್ರಿಗೂ ಗೊತ್ತಿರಲ್ಲ.
ಹ್ಮ್.
ಹಂಗಾಗಿ ನಮ್ಮ ಬಾಸು ಎಚ್ಚರಿಕೆಯಿಂದ ಇರಬೇಕು. ಸೊ ಅವರು ಬಂದಾಗಲೂ ಕೂಡ ಇನ್ನು ಮುಂದೆ ನೋಡಿ ಮಾಡಿ ಜನಗಳನ್ನ ಫ್ರೆಂಡ್ಶಿಪ್ ಮಾಡ್ಕೊಬೇಕು ಅಂತ ಹೇಳ್ತೀನಿ ಅಷ್ಟೇ ಮೇಡಮ್.
ಹ್ಮ್. ಹ್ಮ್.
ಇದು ತಪ್ಪಾಗಿದ್ರೆ ಕ್ಷಮಿಸಿ ಮೇಡಮ್, ಯಾಕಂದರೆ ನನಗನ್ಸಿದ್ನ ನಾನು ಹೇಳಿದ್ದೀನಿ.
ಓಕೆ ಓಕೆ ಅಕಸ್ಮಾತ್ ನೀವೇನಾದ್ರೂ ದರ್ಶನ್ ಅವ್ರಿಗೆ ಒಂದು ವಿಶ್ ಮಾಡೋದಾದ್ರೆ ಏನ್ ವಿಶ್ ಮಾಡ್ತೀರಾ?
ಏನಿಲ್ಲ ಮೇಡಮ್, ಕೋಟ್ಯಾಂತರ ಅಭಿಮಾನಿಗಳ ಆಸೆನೂ ಒಂದೇ, ನನ್ನ ಆಸೆನೂ ಒಂದೇ. ಆದಷ್ಟು ಬೇಗ ನಮ್ಮ ಬಾಸು ರಿಲೀಸ್ ಆಗಿ ಬರಲಿ, ನಮ್ಗಳ ಜೊತೆ ಬೆರೀಲಿ, ಒಂದಷ್ಟು ಪ್ರಾಣಿ ಪಕ್ಷಿಗಳಿಗೆ ಸಹಾಯ ಮಾಡಲಿ, ಅವ್ರ ಆಶೀರ್ವಾದ ಅವ್ರ ಮೇಲೆ ಯಾವಾಗಲೂ ಇರಲಿ. ಒಟ್ಟಾರೆ ಅವರು ಬಂದರೆ ಬರೀ ಜನಗಳಲ್ಲ, ಒಂದಷ್ಟು ಶೂಟಿಂಗ್ ಸ್ಪಾಟಲ್ಲೂ ಅಷ್ಟೇ ಒಂದಷ್ಟು ಜನ ಒದ್ದಾಡ್ತಾ ಇದ್ದಾರೆ. ಅವ್ರು ಬಂದರೆ ಒಂದಷ್ಟು ಜನ ಕೆಲಸಗಳು ಸಿಗುತ್ತೆ, ಕರೆಗಳು ಸಿಗುತ್ತೆ. ನೋಡಿ ಚಿನ್ನ, ಇದೇ ವರ್ಷ ಡಿಸೆಂಬರ್ ಹನ್ನೆರಡನೇ ತಾರೀಕು ಡೆವಿಲ್ ಮುಖಾಂತರ ನಿಮ್ನೆಲ್ಲ ರಂಜಿಸಲು ಬರ್ತಾ ಇದ್ದೀನಿ ಚಿನ್ನ.
Full video Rajini Express YouTube channel ಅಲ್ಲಿ ಇದೆ. ಈ ಕೆಲಸ ನಿಮಗೆ ಖುಷಿ ಕೊಟ್ಟಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನಿಸ್ತು ಅಂತ ಕಮೆಂಟ್.